ಹಲೋ, ಹಾಯ್, ನಮಸ್ಕಾರ ಪ್ರಿಯ ವೀಕ್ಷಕರೇ, ಕರುನಾಡ ರತ್ನ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರದ ಎ ಜಿ ದೇಸಾಯಿ ಸರ್ಕಲ್ನಲ್ಲಿ ರೈತ ಸಂಘಟನೆ ಎಬಿವಿಪಿ ಕರವೇ ಹಾಗೂ ವಿವಿಧ ಸಂಘಟನೆಗಳ ಸಹಯೋಗದಲ್ಲಿ ರಸ್ತೆ ತಡೆದು ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ಬೃಹತ್ ಪ್ರತಿಭಟನೆಯನ್ನು ನಡೆಸಿದರು. ಜಮಖಂಡಿ ನಗರದ ದೇಸಾಯಿ ವೃತ್ತದಲ್ಲಿ ಮಾನವ ಸರಪಳಿ ಮೂಲಕ ರಸ್ತೆಯ ತಡೆಯನ್ನು ನಡೆಸಿ ಕೆಲವೊಂದಿಷ್ಟು ರೈತ ಮುಖಂಡರು ಹಾಗೂ ಎಬಿವಿಪಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ನಂತರ ಪ್ರತಿಭಟನಾಕಾರರು ತಹಸೀಲ್ದಾರ್ ಅನಿಲ್ ಬಡಿಗೇರ್ ಅವರ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಕೂಡ ಸಲ್ಲಿಸಿದರು. ತಹಸೀಲ್ದಾರ್ ಅನಿಲ್ ಬಡಿಗೇರ್ ಅವರು ರೈತರ ಬೇಡಿಕೆಯನ್ನು ಈಡೇರಿಸುವ ಬಗ್ಗೆ ಉಪವಿಭಾಗಾಧಿಕಾರಿ ಹಾಗೂ ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ ಚರ್ಚಿಸಿ ರೈತ ಬೇಡಿಕೆಗಳನ್ನು ಈಡೇರಿಸುವ ಭರವಸೆಯನ್ನು ನೀಡಿದರು. ವರದಿ ರವಿ ದೊಡ್ಮಣಿ, Karunada Ratna news, Jamkhandi.
ಅವ್ರಿಗೆ ಮನವಿ ಕೊಡಕಿದ್ರ ಒಂದ್ ಎರಡ್ ಮಿನಿಟ್ ಸಮಾಧಾನ ಇದು ಮಾಡಿ. ಈಗ
ಹಲೋ ಹಲೋ ಈಗ ವಿದ್ಯಾರ್ಥಿ ಪರಿಷತ್ತಿಂದ ಪ್ರಮುಖ ಬೇಡಿಕೆಗಳ ಮನವಿ ಕೊಡ್ತೈತಿ. ತಹಸೀಲ್ದಾರ್ ಬಂದಾರ, ಸರ್ ಬಂದಾರು, ಅವ್ರಿಗೆ ಮನವಿ ಕೊಡ್ತಾರ. ನಮ್ಮ ವಿದ್ಯಾರ್ಥಿ ಪರಿಷತ್ ನಾಯಕರ ಮನವಿಯನ್ನು ಓದ್ತಾರ. ಮನವಿ ಕೊಟ್ಟ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ. ವಿದ್ಯಾರ್ಥಿ ಪರಿಷತ್ ಪ್ರಮುಖ ನಾಯಕರು ಎಲ್ಲರೂ ತೊದಲ್ವಾಗಿ ಕ್ರಾಸ್ನಾಗ ಇರ್ತಾರ. ಚಿಕ್ಕಲ್ಕಿ ಕ್ರಾಸು ನಾವು ಪ್ರಮುಖ ವಿದ್ಯಾರ್ಥಿಗಳು ಎಲ್ಲರೂ ಬರ್ತೀವಿ. ಯಾಕಂದ್ರೆ ವಿದ್ಯಾರ್ಥಿಗಳಿಗೆ ಲೇಟ್ ಆಗೈತಿ ಈಗ. ದಯವಿಟ್ಟು ನಮ್ಮ ಕಳಕಳಿಯಾಗಿ ಮನವಿ ಮನವಿ ಇದು. ತಹಸೀಲ್ದಾರ್ ಮನವಿ ಕೊಡ್ತಾರ. ಈಗ ನಮ್ಮ ನಾಯಕರು ಓದ್ತಾರ.
ಮೊದಲಿಗೆ ದೇಶದ ಬೆನ್ನೆಲುಬು ನಮ್ಮ ರೈತರಾಗಿರೋದ್ರಿಂದ ರೈತರಿಗೆ ಏನಾಗ್ತೈತಿ, ರಾಜ್ಯದ ಎಲ್ಲಾ ಕಡೆಯೂ ಏನಾಗ್ತಾ ಐತಿ, ದ್ರೋಹ ಆಗತೈತಿ. ಆ ದ್ರೋಹ ಏನ್ ಮಾಡ್ಬೇಕು, ನಾವು ಸರ್ಕಾರದ ವಿರುದ್ಧ ಇವತ್ತು ಪ್ರತಿಭಟನೆ ಇಳಿತಿದೀವು. ಈ ಪ್ರತಿಭಟನೆಗೆ ಎಲ್ಲಾ ಕಡೆಯಿಂದಲೂ ನಮ್ಗ ಯಶಸ್ಸು ಸಿಗ್ಬೇಕು. ಈ ಪ್ರತಿಭಟನೆ ಯಶಸ್ವಿಯಾಗಿ ಸಿಗ್ಬೇಕಂದ್ರ ನಾವ್ ಏನ್ ಮಾಡ್ಬೇಕು, ಕಬ್ಬು ಬೆಳೆ ಬೆಳೆಗಾರರಿಗೆ ನಾವು ಅವ್ರು ಮಾಡ್ದಿರುವಂತ ಪ್ರತಿಭಟನೆಗೆ ಫಲ ವಿಫಲವನ್ನ ಆಗುವಂತ ದಾರಿಯನ್ನ ನಾವು ನೋಡ್ತಾ ಇದೀವು. ಅವ್ರು ಒಂದು ಬೆಳೆ ಬೆಳಿಬೇಕಾದ್ರೆ ಎಷ್ಟು ಈ ಈ ವರ್ಷ ಅಂತೂ ಮಳೆನೂ ಜಾಸ್ತಿ ನಷ್ಟ ಆಗೈತಿ. ಅವ್ರು ಬೆಳೆದ ಬೆಳೆದ ಬೆಳೆಗಳಿಗೆ ಸರಿಯಾದ ಫಲ ಸಿಗ್ತಾ ಇಲ್ಲ. ಆ ಫಲ ಸಿಗೋ ಕಾರಣ ಅವರ ಮಕ್ಕಳಿಗೆ ವಿವಾಹ ಸಾಕಷ್ಟು ತೊಂದರೆಗಳನ್ನ ಅನುಭವಿಸ್ತಿದ್ದಾರೆ. ಆ ತೊಂದರೆಗಳನ್ನೆಲ್ಲ ನಿವಾರಣೆ ಮಾಡ್ಬೇಕಂದ್ರೆ ರೈತರಿಗೆ ಏನಾಗ್ಬೇಕು, ಆ ಅವ್ರಿಗೆ ಬೆಳೆ ಬೆಳೆ ಬೆಳೆದಿರುವುದಕ್ಕೆ ನಾವು ಸರಿಯಾದ ರೀತಿ ಫಲ ಸಿಗೋ ಸಿಗೋ ರೀತಿ ಮಾಡ್ಬೇಕು. ಆದ ಕಾರಣ ಈ ಪ್ರತಿಭಟನೆ ಎಲ್ಲರೂ ಯಶಸ್ವಿಯಾಗಿ ಸಂಪೂರ್ಣಗೊಳಿಸ್ಬೇಕಂತ ಎಲ್ಲರೂ ಕೇಳ್ಕೊಳ್ತಾ ಇದ್ದೀನಿ. ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಧನ್ಯವಾದ.
ನಮ್ಮ ಕ್ಷೇತ್ರದ ಮೂರು ಫ್ಯಾಕ್ಟ್ರಿ, ಮೂರು ಫ್ಯಾಕ್ಟ್ರಿಗಳು ಒಂದ ಹೋರಾಟಕ್ಕ.
ವಿದ್ಯಾರ್ಥಿ ಶಕ್ತಿ ಗುಡುಗಿದರೆ, ಅಯ್ಯಯ್ಯೋ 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 ಅಯ್ಯಯ್ಯೋ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತರ ಕೂಗು ಕೇಳದ ಸರ್ಕಾರಕ್ಕೆ, ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ?
ಒಬ್ಬ ಅಂಗಡಿಕಾರ ಯಾವುದೇ ವಸ್ತುವಿನ ಬೆಲೆ ನೋಡಿ, ನಾವು ಅಂಗಡಿ ಹೋಗ್ತೀವಿ, ಹೋದ ತಕ್ಷಣ ಬುಕ್ಕ ತಗೋಬೇಕಾದ್ರೆ ಎಷ್ಟು ಹೇಳ್ತಾನ ರೇಟು? ಆದ್ರೆ ನಾವು ಬೆಳೆದಂತ ಬದ್ನಿಕಾಯಿ ಮಾರ್ಕೆಟ್ ತಂದ್ರೆ ಯಾರು ಬೆಲೆ ಕಟ್ಟತ್ತಾರ? ಬಾಗವಾನ್ರ ಬೆಲೆ ಕಟ್ಟತ್ತಾರ. ಯೋಚನೆ ಮಾಡ್ರಿ. ಅಗ್ರಿಕಲ್ಚರ್ ಈ ದೇಶದ ಬೆನ್ನೆಲುಬು, ಕೃಷಿ ಈ ದೇಶದ ಬೆನ್ನೆಲುಬು ಅಂತ ಹೇಳ್ತಾರ ದೋಸ್ತು. ಇವತ್ತ ಬೆನ್ನೆಲುಬು ಏನ್ ಮಾಡಕತ್ತಾರ? ಏನ್ ಮಾಡಕತ್ತಾರ? ಇನ್ಮೇಲೆ ನಾವೇನ್ ಮಾಡ್ಬೇಕು? ಇನ್ಮೇಲೆ ನಾವೇನ್ ಮಾಡ್ಬೇಕು? ಒಂದ್ ಗೊತ್ತಿರ್ಲಿ, ನಾವೆಲ್ಲರೂ ಶಿಕ್ಷಣವಂತರಿದ್ದೀವಿ. ನಮ್ಮ ಮುಂದಿನ ಭವಿಷ್ಯ ನಮ್ಮ ಕಣ್ಣು ಮುಂದಿದೆ. ಒಂದು ಗೊತ್ತಿರ್ಲಿ, ನಮ್ಮ ಶಾಲೆ, ನಮ್ಮ ಎಜುಕೇಶನ್ ಎಲ್ಲಿ ಬಂದ್ ನಿಂತಿದೆ, ಬಿಸ್ನೆಸ್ ಹೆಂಗ್ ಮಾಡ್ಯಾರ ಗೊತ್ತ ನಿಮಗೀಗ? ಒಂದ್ ಕಾಲೇಜ್ ಅಡ್ಮಿಷನ್ ತಗೋಬೇಕಾದ್ರೆ ಮಕ್ಳು ಫೀಸ್ ಎಟ್ಟಿಟ್ಟಾರ ಇವಾಗ. ನಾವು ಕನ್ನಡ ಶಾಲೆ ಕಲಿಬೇಕಾದ್ರ ಒಂದು ಗೊತ್ತಿರ್ಲಿ, ನಾವು ಕನ್ನಡ ಶಾಲೆ ಕಲಿಬೇಕಾದ್ರ T T C T D Ed B Ed ಸರ್ಕಾರ ಸರ್ಕಾರಿ ಶಾಲೆ ಕ್ವಾಲಿಫೈಡ್ ಟೀಚರ್ಸ್ ಇದಾರಲ್ಲ, T T C T D Ed B Ed ಮುಗಿಸಂತ qualified teachers ಸರ್ಕಾರಿ ಶಾಲೆಯಲ್ಲಿ ಇರ್ಬೇಕಾದ್ರ ಸರ್ಕಾರಿ ಶಾಲೆ ಉನ್ನತ ಮಾಡುವಲ್ರು, ಸರ್ಕಾರಿ ಶಾಲೆಗೆ ಯಾರನ್ನ ಡೆವಲಪ್ಮೆಂಟ್ ಯಾಕೆ ಮಾಡುವಲ್ರು? ಉದ್ದೇಶ ಏನು? ಈಗೇನ್ ಅವ್ರು ಕಟ್ಟಾತಾರಲ್ಲ ಶಿಕ್ಷಣ ಸಂಸ್ಥೆ, ಅದು ಬೆಳಿಬೇಕು. ನಮ್ಮಿಂದ ಏನ್ ತಗೋಬೇಕವ್ರು? ಡೊನೇಷನ್. ಒಂದ್ ಎಲ್ ಕೆ ಜಿ ವಿದ್ಯಾರ್ಥಿಗೆ ಏನ್ ತಗೋತಾರ? ಮೂವತ್ತು ಸಾವಿರ ರೂಪಾಯಿ ನಮ್ಮ ಒಂದು ವರ್ಷದ ಆದಾಯ. ನಂದು ಒಂದ್ ಎಕರೆ ಹೊಲ ಆಯ್ತು, ನಂದು ಒಂದು ವರ್ಷದ ಆದಾಯ. ಬಡವರು ಬದುಕೋದು ಕಷ್ಟ ಆಗ್ತಾ ಇದೆ. ಇವತ್ತು ಶ್ರೀಮಂತರು ರಚಿಸಿರುವಂತ ಇಂತ ಇಂತಹ ಒಂದು ದುಷ್ಟ ವ್ಯೂಹವನ್ನ ನಾವು ನೀವು ಕೂಡ ಭೇದಿಸಬೇಕಾಗಿದೆ. ಹೀಗಾಗಿ ನಾ ಬಹಳ ಮಾತಾಡಲ್ಲ. ಈ ವರ್ಷ ನಡೆಯುತ್ತಿರುವಂತ ಈ ಹಂಗಾಮಿ ನಡೆಯುವ ಕಬ್ಬಿನ ಬೆಲೆಗೆ ಎಷ್ಟು ಕೊಡ್ಬೇಕು?
ಮೂರ್ ಸಾವಿರದ ಐದ್ನೂರು ರೂಪಾಯಿ ಫ್ಯಾಕ್ಟರಿ ಮಾಲಕರು ಕೊಡ್ಬೇಕು, ಒಂದು ಸಾವಿರ ರೂಪಾಯಿ ಸಿದ್ದರಾಮಯ್ಯ ಕೊಡ್ಬೇಕು. ಇದು ಸಿದ್ದರಾಮಯ್ಯ ಇವತ್ತು ಕೊನೆ ದಿನ ಇದೆ. ಇವತ್ತು ಸಿದ್ದರಾಮಯ್ಯ ಕೊನೆ ದಿನ ಇದೆ. ನಾಳಿನ ದಿವಸ ರಾಜ್ಯದಲ್ಲಿರುವಂತ ರಾಷ್ಟ್ರೀಯ ಹೆದ್ದಾರಿ, ರಾಜ್ಯ ಹೆದ್ದಾರಿ ಅಂತ ನೀವೆಲ್ಲರೂ ಅಲ್ಲೇ ಕೊಟ್ಟು ನಾಳೆ ಹಿಡಿದು ಸಾಲಿ ಬರಂಗಿಲ್ಲ. ಶಪಥ ಮಾಡ್ರಿ, ನಾಳೆ ಹಿಡಿದು ಸಾಲಿ ಬರಂಗಿಲ್ಲ. ನಿಮ್ ನಿಮ್ ಊರು ಹೋಗುವಂತ ರಸ್ತೆಗಳನ್ನು ಬಂದ್ ಮಾಡಿಬಿಡ್ರಿ. ಮನ್ಯಾಗ ಅವ ಅಂತವ್ರಿ ಅಪ್ಪ ಅಂತವ್ರಿ ಹೋಗಿ ರೋಡಿ ಬಂದೇನ್ರಿ. ಯಾರ.
ಸರ್ಕಾರಕ್ಕ ಮತ್ತು ಕಾರ್ಖಾನೆ ಮಾಲೀಕರಿಗೆ ತಿಳಿಸ್ತಾನ. ಯಾಕಪ್ಪ ಅಂದ್ರ ನಾವೇನು ರೈತರು ನಿಮ್ಮ ಮನಿ ಆಸ್ತಿ ಕೇಳತ್ತಿಲ್ಲ, ರೈತರು ಬೆಳೆದಂತ ಬೆಳೆಗೆ ಸರಿಯಾದ ಬೆಲೆ ಕೊಡ್ರಿ ಅಂತ ಕೇಳತ್ತೀವ. ಅದನ್ ಬಿಟ್ಟ ನೀವು ಇಲ್ಲ ಸಲ್ಲದ ಉಡಾಪೆ ಉತ್ತರಗಳನ್ನ ಕೊಟ್ಟ ಏನಾದ್ರೂ ಹೆಚ್ಚು ಕಮ್ಮಿ ನಾಟಕ ಮಾಡ್ರೆ ಇನ್ ನಡೆಯಂಗಿಲ್ಲ. ಯಾಕಂದ್ರ ಕರ್ನಾಟಕದಾಗ ಎಲ್ಲಾ ಕಡೆ ಈಗಾಗಲೇ ಪ್ರತಿಭಟನೆ ಚಾಲು ಆಗ್ಯಾವ. ಆದಷ್ಟು ಬೇಗ ಸರ್ಕಾರ ಆಗ್ಲಿ, ಸಕ್ಕರೆ ಕಾರ್ಖಾನೆ ಮಾಲೀಕರಾಗ್ಲಿ, ನಿಮ್ದು ಏನೈತೆ ಅದನ್ನ ಬಂದು ತಿಳಿಸ್ಬೇಕ. ರೈತರಿಗೆ ಮೂರ್ ಸಾವಿರ ಐದ್ನೂರು ಏನ್ ಬೆಲೆ ಹೇಳ್ಯಾರೋ ಅದನ್ನ ನೀವು ಕೊಡಾಕ ಒಪ್ಪಿಗೆ ನೀಡ್ಬೇಕ. ಇಲ್ಲಂದ್ರ ಮುಂದಿನ ದಿನ ಬಂದಾಗ ನಿಮ್ಗೆ ಸರಿಯಾದ ಪಾಠ ಕಲ್ಸಾಕ ರೈತರು ರೆಡಿ ಅದಾರು, ಕರ್ನಾಟಕ ರಕ್ಷಣಾ ವೇದಿಕೆನೂ ರೆಡಿ ಐತಿ, ವಿದ್ಯಾರ್ಥಿ ಪರಿಷತ್ ಸಂಘನೂ ರೆಡಿ ಐತಿ. ಈ ಸಂದರ್ಭದಾಗ ಇನ್ನೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಏನಪ್ಪಾ ಅಂದ್ರ ಈಗಾಗಲೇ ನಮ್ಗೆ ಎಲ್ಲದ ಎಲ್ಲರಿಗೂ ತಿಳಿದದ ಯಾರು ನಿಜವಾದ ಜನನಾಯಕ ಅದಾರ ಅಂತೇಳಿ. ಮುಂದಿನ ದಿನಮಾನದಾಗ ಏನ ಎಲೆಕ್ಷನ್ ಬರ್ತಾವ, ನಿಮ್ ಮನಿ ಬಾಗಿಲಿಗೆ ಬರ್ತಾರ, ಅಣ್ಣ ಓಟ್ ಹಾಕಿ, ಯಪ್ಪ ಓಟ್ ಹಾಕಿ ಅಂತೇಳಿ. ರೈತರಿಗೆ ಈ ಮುಖಾಂತರ ಒಂದ್ ಮಾತು ಹೇಳ್ತನ, ನಿಮ್ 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 ಮನ್ಯಾಗ ಏನ್ ಬಾರ್ಕೋಲ್ಗಳು ಅದಾವ ಅವೆಲ್ಲ ರೆಡಿ ಮಾಡಿಡ್ರಿ. ಯಾವಾಗ ಓಟ್ ಹಾಕತ್ತೆ ನಿಮ್ ಮನೆಗ್ ಬಂದ ಅಂದ್ರ ಆ ಬಾರ್ಕೋಲಿನ ಬಿಸಿ ಅವ್ರಿಗೆ ಮುಟ್ಟಿಸ್ರಿ.
ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತ ಎಲ್ಲಾ ನನ್ನ ಅಣ್ಣ ತಮ್ಮಂದರಿಗೆ ನಮಸ್ಕರಿಸುತ್ತಾ, ಇವತ್ತಿನ ದಿನ ಜಮಖಂಡಿ ತಾಲೂಕಿನ ಹೃದಯ ಭಾಗ ದೇಸಾಯಿ ಸರ್ಕಲ್ದಲ್ಲಿ ಒಂದು ಪ್ರತಿಭಟನೆಯ ಉದ್ದೇಶ ಕಬ್ಬಿನ ಬೆಳೆಗೆ ಒಂದು ಬೆಲೆ ಕೊಡ್ರಿ ಅಂತ ಹೋರಾಟ ನಡೆದೈತಿ. ಒಂದು ಟನ್ ಕಬ್ಬಿಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿಯನ್ನ ನಮಗೆ ದರ ಕೊಡ್ರಿ, ರೈತರಿಗೆ ಖರ್ಚು ವೆಚ್ಚಗಳು ಬಹಳ ಆಗತ್ತವ, ಅದು ಕೊಡ್ರಿ ಅಂತಕ್ಕಂತ ಒಂದು ವಿಚಾರ ಇಟ್ಟುಕೊಂಡ ಪ್ರತಿಭಟನೆ ಎಲ್ಲಾ ಕಡೆನೂ ನಡೆಯತ್ತೇವ. ತಾವೆಲ್ಲರೂ ಸೋಷಿಯಲ್ ಮೀಡಿಯಾದೊಳಗೆ ಗಮನಿಸಿರಿ. ನಾವು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಉದ್ದೇಶ ಇಷ್ಟ, ರೈತನ ಹಿತ ಕಾಪಾಡಬೇಕನ್ನುವಂತ ಕಾರಣ ಇಟ್ಕೊಂಡು ಯಾವುದೋ ಒಬ್ಬ ವ್ಯಕ್ತಿ ಒಂದ ಕಾರ್ಖಾನೆ ವಿರುದ್ಧ ನಾವು ಚಳವಳಿ ಮಾಡತ್ತಿಲ್ಲ, ಯಾರು ಕೂಡ ಅನ್ಯತೆ ಭಾವಿಸಬಾರ್ದು, ಇದಕ್ಕೆ ನಾಳೆ ಬೇರೆ ಇನ್ನೊಂದು ಕಟ್ಟಬಾರ್ದು. ಇಡೀ ರಾಜ್ಯ ತುಂಬಾ ಕಬ್ಬು ಬೆಳೆದಂತ ರೈತರಿಗೆ ಅನ್ಯಾಯ ಆಗಬಾರ್ದು. ರಾಜ್ಯದ ಎಂಬತ್ತು ಕಾರ್ಖಾನೆಗಳು ಕೂಡ ರೈತರಿಗೆ ಬಿಲ್ ಕೊಡ್ಬೇಕನ್ನುವಂತ ಆಲೋಚನೆ ಇಟ್ಕೊಂಡು ನಾವು ಹೋರಾಟ ನಡೆಸಿವು. ಒಂದ ಕಾರ್ಖಾನೆ ನಮಗೆ ಟಾರ್ಗೆಟ್ ಅಲ್ಲ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಅರ್ಥ ಮಾಡ್ಬೇಕು ತಾವೆಲ್ಲರೂ.
ಇವತ್ತಿನ ದಿನ ಕಾರ್ಖಾನೆ ಮಾಲೀಕರು ಮತ್ತು ರೈತರಿಗೆ ಒಂದು ವಿತ್ತ ನಡೆದಂಗಾಗೈತಿ. ಅವ್ರು ನಮಗ್ ಕೊಡಕ್ ಆಗುದಿಲ್ಲ, ಕಾರ್ಖಾನೆ ಲುಕ್ಸಾನ್ ಆಕಾವತ್ತೇಳಿ ಅವ್ರು ಹೊಂಟಾರ. ರೈತರ ಪರಿಸ್ಥಿತಿ ತೊಂದರೆ ಆಗೈತಿ, ನೀವು ಬಿಲ್ ಕೊಡಿ ಅಂತ ಹೇಳಿ ನಾವೆಲ್ಲಾ ಸಂಘಟನೆ ಕಬ್ಬು ಬೆಳೆಗಾರರು ಎಲ್ಲಾ ಹಿರಿಯ ಅಣ್ತಮ್ಮಂದ್ರು ಹೋರಾಟ ನಡೆಸತ್ತಾರ. ಇದಕ್ಕೆ ಮಧ್ಯಸ್ಥಿಕೆ ವಹಿಸಿ ಸನ್ಮಾ ಸನ್ಮಾನ್ಯ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಮಧ್ಯಸ್ಥಿಕೆ ವಹಿಸಿ ಸೇತುವೆ ಟೈಪ್ ಕೆಲಸ ಮಾಡ್ಬೇಕಾಗೈತಿ. ಈ ವೇದಿಕೆ ಮುಖಾಂತರ ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತಾನು. ಏನಂತ ಹೇಳ್ತಂದ್ರ, ಕರ್ನಾಟಕ ರಾಜ್ಯದ ಜನರಿಗೆ ಅಕ್ಕಿ ಕೊಟ್ಟ ಅನ್ನರಾಮಯ್ಯ ಆಗೇದಿ, ರೈತರಿಗೆ ಸಹಾಯಧನ ಕೊಟ್ಟ ರೈತರಾಮಯ್ಯ ಅನಿಸ್ಕೋ. ಯಾಕಂತ ಹೇಳ್ತಂದ್ರ ಅಧಿಕಾರ ಶಾಶ್ವತ ಅಲ್ಲ. ಏಳು ಏಳುವರೆ ವರ್ಷ ಆತು, ನಮಗದು ಗೊತ್ತಿಲ್ಲ ನೀ ಎಷ್ಟು ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿತಿ ಅಂತಕ್ಕಂಥದ್ದು. ಅದು ನಿಮ್ಮ ಪಕ್ಷಕ್ಕೂ ಮತ್ತು ಹೈಕಮಾಂಡ್ ಬಿಟ್ಟ ವಿಷಯ. ಆದ್ರೆ ಸ್ವತಃ ನೀನ ಟಿವಿ ಸಂದರ್ಶನದಲ್ಲಿ ಹೇಳಿದ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳೇ, ನಾನು ರೈತ ಸಂಘ ಪ್ರೊಫೆಸರ್ ನಂಜುಂಡಸ್ವಾಮಿಯ ಗರಡಿ ಮನೆಯಲ್ಲಿ ಬೆಳೆದು ಬಂದಂತ ಅಂತೇಳಿ ಹತ್ತೊಂಬತ್ ನೂರ ಎಂಬತ್ತರ ಹುಟ್ಟಿದಂತ ರೈತ ಸಂಘ ಅದ ನೇತೃತ್ವದೊಳಗೆ ಚಳವಳಿ ನಡೆಯತೈತಿ. ಎಲ್ಲಾ ಕರ್ನಾಟಕ ರಾಜ್ಯದ ಎಲ್ಲಾ ಸಂಘಟನೆದವ್ರು ಬೆಂಬಲ ಕೊಟ್ಟಾರ. ಸಂಘಟನೆ ಒಳಗ ಬೆಳೆದ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಐತಿ, ನಮಗ ಸಂತೋಷ ಐತಿ. ಇದ್ರ ಏನಾದ್ರೂ ನೀ ಋಣ ಸ್ವಲ್ಪ ಏನಾದ್ರೂ ತೀರಿಸ್ಬೇಕನ್ನುವಂತ ಮುಖ್ಯಮಂತ್ರಿಗಳೇ ನಿಮಗ ಋಣ ತೀರಿಸ್ಬೇಕನ್ನುವಂತ ಭಾವನೆ ಏನಾದ್ರೂ ಇತ್ತ ಹೇಳ್ತಂದ್ರೆ.